ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾವು GKVK ಕಾಲೇಜಿಗೆ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಬಂದಿದ್ದ ರೀಸನ್ ಏನು ಅಂತಂದರೆ ಪ್ಲ್ಯಾಂಟ್ಸ್ ತೊಗೊಳ್ಳೋಣ ಅಂತ ಬಂದೀವಿ. ಬಟ್ ಇಲ್ಲಿ ಕೃಷಿ ಸಂತೆ ನಡೀತಿದೆ ಅಂತ ಹೇಳ್ತಿದ್ದಾರೆ, ಅಲ್ಲಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಏನಿದೆ ಅಂತಂದರೆ ಇದು ಮಸ್ತಾಗಿ ಆ ಕಡೆ ಈ ಕಡೆ ನೋಡಿದರೆ ಫುಲ್ಲು ಕಾಡು. ಇಲ್ಲಿ ಬೆಂಗಳೂರಲ್ಲಿ ಇದ್ದೀವಿ ಅನ್ನೋ ಫೀಲೇ ಇರಲ್ಲ. ಇಲ್ಲಿ GKVK college ಒಳಗಡೆ ಎಂಟ್ರಿ ಬಂದು ಅಂದ ತಕ್ಷಣ ಒಂಥರ ಕಾಡಿನಾಗ ಅದೀವಿ ಅನ್ನೋ ಫೀಲ್ ಬಂದ್ಬಿಡ್ತದೆ. ಇಲ್ಲಿ ಒಳಗೆ ಎಂಟ್ರಿ ಆದ ತಕ್ಷಣ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ವೆಲ್ ಮೇಂಟೈನ್ಡು. ಆ್ಯಕ್ಚುಲಿ ನಾವು ಇವತ್ತು ಬಂದಿದ್ದೇನಕ್ಕತ್ತಲ್ಲ ಅಂದ್ರೆ ಒಂದು ಎರಡು ಗಿಡ ತೊಗೊಂಡು ಹೋಗೋಣ, ನಮಗೆ ಬೇಕಾಗಿದ್ದು ಒಂದು ಎರಡು ಗಿಡ ಬೇಕಾಗಿದ್ದು ತೊಗೊಂಡು ಹೋಗೋಣ ಅಂತ ಬಂದು. ಆದರೆ ಇಲ್ಲಿ ಬರೋದಕ್ಕೆ ಅಲ್ಲಿ ಸ್ಟಾರ್ಟಿಂಗ್ದಾಗ ಒಬ್ಬ ಸಿಕ್ಕರು. ಒಬ್ರು ಸಿಕ್ಕಿ ಏನಂತಂದ್ರೆ ಇಲ್ಲಿ ಒಳಗೆ ಕೃಷಿ ಸಂತೆ ನಡ್ಯಾಕತೈತಿ, ಹೋಗಿ ನೋಡಿರಿ, ಅಲ್ಲಿ ವೆರೈಟಿ ವೆರೈಟಿ ಗಿಡನೂ ಇಟ್ಟಿರ್ತಾರೆ, ಒಂಥರ ಏನೇನೋ ವೆರೈಟಿ ವೆರೈಟಿ ಇರ್ತದೆ ಕೃಷಿ ರಿಲೇಟೆಡ್ಡು, ಹೋಗಿ ನೋಡಿರಿ, ಒಂದು ವಿಸಿಟ್ ಹಾಕ್ರಿ ಅಂತ ಹೇಳಿದರು. ಹಂಗೆ ಮುಂದೆ ಬಂದು ಒಂದು 2 ಕಿಲೋಮೀಟ್ರ್ ಒಳಗೆ ಬರ್ಬೇಕು. ಅದು ಹೆಚ್ಚು ಇದಂತೂ ಭಾರಿ ಅಂದರೆ ಭಾರಿ ದೊಡ್ಡ ಪ್ಲೇಸ್ ಐತಿ ಇದು. ಇಲ್ಲ ಅಂತಂದ್ರೆ ಒಂದು 500-600 ಎಕರೆ ಐತಿ ನಿಮ್ಗೆ. ಕಡಿಮೆ ಕಡಿಮೆ ಅಂತಂದ್ರೆ ಒಳಗಿಂದ ಒಳಗನ ಒಂದು 3-4 ಕಿಲೋಮೀಟ್ರ್ ಓಡಾಡ್ಬೇಕು ನೀವು, ಅಷ್ಟು ದೊಡ್ಡದೈತಿ ಇದು ಪ್ಲೇಸ್ GKVK agriculture college. ಒಳಗೊಂದು 2 ಕಿಲೋಮೀಟ್ರ್ ಬಂದರೆ ಇಲ್ಲಿ ಕೃಷಿ ಸಂತೆ ಅಂತಂದ್ಬಿಟ್ಟು ಚಾಲೂ ಮಾಡ್ಯಾರು. ಏನೇನೈತೆ ನೋಡೋಣ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಇದನ್ನು, ಬರ್ರಿ ನೋಡೋಣ. ಓಕೆ, ಆಲ್ರೆಡಿ ಎಲ್ಲ ಜನ ಬಂದಿದ್ದಾರೆ, ಎಲ್ಲರೂ ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ಅಂಗಡಿಗಳೆಲ್ಲ ಹಚ್ಚಿದ್ದಾರೆ ಇಲ್ಲಿ ಕೃಷಿ ಸಂತೆನಲ್ಲಿ. ಫಸ್ಟು ಬಂದ ತಕ್ಷಣವೇ ಇದು ನೋಡ್ತಿರೋದು ಇವಾಗೇನು ಕಾಣ್ತಿದೆಯಲ್ಲ, ಇದು ಜೀವಾಣುಗಳದ್ದು ಬಾಟ್ಲ್ಗಳು, ಆರ್ಗ್ಯಾನಿಕ್ ಜೀವಾಣುಗಳನ್ನ ಈ ಥರ ಬಾಟ್ಲಲ್ಲಿ ಶೇಖರಣೆ ಮಾಡಿಬಿಟ್ಟು ಮಾರ್ತಾ ಇದ್ದಾರೆ. ಸುಡೋಮೋನಾಸು ಇದೆಲ್ಲ ಕೃಷಿ ರಿಲೇಟೆಡ್ ಸ್ವಲ್ಪ ಐಟಮ್ಸ್ ಇಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಬಂದರೆ ಇಲ್ಲಿ ಬೀಜಗಳು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಈಗ ಮನೆಗೆ ಬೇಕಾದಷ್ಟು ಎಷ್ಟು ಬೇಕೋ ಅನ್ನೋ ರೇಂಜಿಗಾದರೆ ತಗೋಬೋದು. ಅಲ್ಲಿ ಸಣ್ಣ ಸಣ್ಣ ಪ್ಯಾಕೆಟ್ಗಳು ಮಾಡಿಟ್ಟಿದ್ದಾರೆ. ಇದೆಲ್ಲ ಬಂದುಬಿಟ್ಟು ಆರ್ಗ್ಯಾನಿಕ್ ರಾಗಿ, ತೆಂಗಿನಕಾಯಿ, ಬೆಲ್ಲ, ಇದನ್ನೆಲ್ಲ ಇಲ್ಲಿ ಈ ಥರದ್ದು ಐಟಮ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ ಇವರು. ಆಮೇಲೆ ನಿಮ್ಗೆ ಯಾವುದೇ ಥರದ ಫ್ಲವರ್ಸ್ ಬೇಕು, ಫ್ಲವರ್ ಪ್ಲ್ಯಾಂಟು, ಡೆಕೋರೇಷನ್ ಪ್ಲ್ಯಾಂಟ್ಸು ಅದೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಬಾಳೆ ಗಿಡನೂ ಇಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ಅದನ್ನು ರೇಟ್ ಕೇಳಿದ್ವಿ ಅವ್ರ ಹತ್ರ. ಕೇಳಿದಾಗ ಅವ್ರೇನಂದರು, ಒಂದು ಪಚ್ಚಬಾಳೆ ಬಂದ್ಬಿಟ್ಟು 20 ರೂಪಾಯಿ ಒಂದು ಗಿಡ, ಆಮೇಲೆ ರಸಬ ಇನ್ನೊಂದು ಏಲಕ್ಕಿ ಬಾಳೆ ಎಲ್ಲ 30 ರೂಪಾಯಿ ಒಂದು ಗಿಡ. ಭಾರಿ ಕಡಿಮೆ ರೇಟಿಗೆ ಕೊಡ್ತಿದ್ದಾರೆ. ಒಂಥರ ಚೆನ್ನಾಗಿತ್ತು. ಮಾತಾಡ್ಸಿದ್ವಿ. ಇವರೆಲ್ಲ ಸ್ಟೂಡೆಂಟ್ಸೇ, ಇವರು ಅಲ್ಲಿ ಅಗ್ರಿಕಲ್ಚರ್ಸ್ ಕಾಲೇಜ್ ಸ್ಟೂಡೆಂಟ್ಸೇ. ಅವರಿಗೆ ಮೇ ಬಿ ಪ್ರಾಕ್ಟಿಕಲ್ ಅಂತ ಮಾಡಿಸ್ತಾರೋ ಅಥವಾ ಹೇಗೆ ಅಂತ ನಮ್ಗೆ ಐಡಿಯಾ ಇಲ್ಲ. ಸೊ ಅವರು ಕೇಳಿದ್ದಕ್ಕೆ ಇಲ್ಲ, ಪ್ರತಿ ಸರಿನೂ ಇರುತ್ತೆ ನಮ್ಮದು, ಅವಾಗವಾಗ ತಿಂಗಳಲ್ಲಿ ಒಂದು ಸರಿನಾದರೂ ಈ ಥರ ಇದ್ದೇ ಇರುತ್ತೆ. ಇದೇ ನೀವು ಮೊದಲನೇ ಸರಿ ಬಂದಿರೋದಾ ಅಥವಾ ಇದಕ್ಕಿಂತ ಮುಂಚೆ ಬಂದಿದ್ದಾರಾ, ಈ ಥರ ಎಲ್ಲ ಅವರು ನಮಗೆ ಕೇಳಿದರು. ಒಂಥರ ಸರ್ವೆ ಥರ ಅವರು ಮಾಡ್ಕೊಂಡ್ರು. ಇಲ್ಲಿ ಪ್ಲ್ಯಾಂಟ್ಸು ಎಲ್ಲ ಥರನೂ ತಂದಿಟ್ಟಿರ್ತೀವಿ ನಾವು ಸಂತೆನಲ್ಲಿ, ಬಂದು ನೀವು ನೋಡ್ಕೋಬೋದು ಅಂತಂದ್ಬಿಟ್ಟು ಹೇಳಿದರು ಅವರು. ಇದೆಲ್ಲ ಏನು ನೋಡ್ತಿದ್ದೀರಲ್ಲ, ಇದೆಲ್ಲ ಆರ್ಗ್ಯಾನಿಕ್ಕೇ. ಅವ್ರು ಮಾಡೋದೆಲ್ಲ ಪ್ರತಿಯೊಂದು ಐಟಮ್ಗಳು ಇಲ್ಲಿ ಕಾಣ್ತಾ ಇರೋದೆಲ್ಲದು ಆರ್ಗ್ಯಾನಿಕ್ಕೇ. ಇದು ನೋಡ್ತಿದ್ದೀರ ಬೆಂಡೆಕಾಯಿ, ಆಮೇಲೆ ತರಕಾರಿ ಐಟಮ್ಮು, ಮೆಣಸು ಇದೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮನೆ ಬೆಣ್ಣೆ ಅಂತಂದ್ಬಿಟ್ಟು. ಸೊ ಬೆಣ್ಣೆ ಕೂಡ ಸೇಲ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದೆಲ್ಲ ಏನು ಕಾಣ್ತಿದೆಯಲ್ಲ, ಇದು ನಿಮಗೆ ನೆಕ್ಸ್ಟ್ ಇದು ಕಾಣ್ತಾ ಇರೋದೆಲ್ಲ ಬೇಕ್ರಿ ಐಟಮ್ಸು, ಬೇಕ್ಡ್ ಐಟಮ್ಸ್ ಬಂದ್ಬಿಟ್ಟು ಇವೆಲ್ಲ. ಇಲ್ಲಿರೋದೆಲ್ಲ ಕಂಪ್ಲೀಟ್ಲಿ ಬೇಕ್ಡ್ ಐಟಮ್ಸ್ನು ಅದನ್ನು ಸೇಲ್ ಮಾಡ್ತಾ ಇದ್ದಾರೆ.
ಬನ್ನಿ, ಇದು ರೋಡ್ ಮುಗೀತು. ಸೊ ಈ ಕಡೆ ಮುಗಿದು ಅಂಗಡಿಗಳು, ಈ ಕಡೆ ಹೋಗೋಣ ಬರ್ರಿ. ಇನ್ನು ಏನೇನಿದೆ ನೋಡೋಣ, ಈ ಕಡೆ ಎಕ್ಸ್ಪ್ಲೋರ್ ಮಾಡೋಣ ಸ್ವಲ್ಪ. ಇನ್ನು ನಿಮಗೆ ಮುಂದೆ ಅಲ್ಲಿ ಕಾಣ್ತಿರ್ಬೋದು. ಸೊ ಅದೆಲ್ಲ ಮತ್ತೆ ಗಿಡಗಳು ಇಟ್ಟಿದ್ದಾರೆ, ಅಲಂಕಾರಿಕ ಗಿಡಗಳು ಎಲ್ಲ, ಗಾರ್ಡನಿಂಗ್ ಪ್ಲ್ಯಾಂಟ್ಸ್ಗಳು, ಡೆಕೋರೇಷನ್ಗೆ ಇಟ್ಟಿರೋ ಪ್ಲ್ಯಾಂಟ್ಸ್ಗಳು ಇವೆಲ್ಲ. ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದಾರೆ ಈ ಥರ. ಸೊ ನಿಮ್ಮ ಮಕ್ಕಳನ್ನ ಈ ಒಂದು ಕೃಷಿ ರಿಲೇಟೆಡ್ಡು ನೀವು ಇವಾಗಿಂದನೂ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ, ಇಂಥ ಬರೀ ಅಮ್ಯೂಸ್ಮೆಂಟ್ ಪಾರ್ಕು, ಮಾಲ್ಸು ಅಂಥದ್ದು ಇಂಥದ್ದು ಕರ್ಕೊಂಡು ಹೋಗೋದು ಬಿಟ್ಟು ಸ್ವಲ್ಪ ಈ ಥರ ಕೃಷಿ ರಿಲೇಟೆಡ್ ಈಗಿಂದನೂ ಸ್ವಲ್ಪ ಅವ್ರಿಗೆ ಇಂಟ್ರೆಸ್ಟ್ ಬೆಳೆಸಿದ್ರೆ ಮುಂದೆ ಒಂಥರ ಚೆನ್ನಾಗಿರುತ್ತೆ. ಅವ್ರಿಗೆ ಎಲ್ಲ ಥರನೂ ನಾಲೆಜ್ ಇರಬೇಕು ಮನುಷ್ಯಂಗೆ, ಸ್ವಲ್ಪ ಅಗ್ರಿಕಲ್ಚರ್ ರಿಲೇಟೆಡ್ ನಾಲೆಜ್ ಇರಬೇಕು. ಈಗಿನ ಜನ ಎಲ್ಲ ಬರೀ ಅಲ್ಲಿ ಕರ್ಕೊಂಡು ಬೇರೆ ಇಂಥ ಪಾರ್ಕಿಗೆ ಕರ್ಕೊಂಡು ಹೋದೆ, ಮಾಲಿಗೆ ಕರ್ಕೊಂಡು ಹೋದೆ, ಬೇರೆ ಬೇರೆ ಥರ ಇರಲಿ, ಓಕೆ ಪರವಾಗಿಲ್ಲ. ಬಟ್ ಈ ಥರ ಒಂದು ಕೃಷಿ ರಿಲೇಟೆಡ್ ಇಂಟ್ರೆಸ್ಟ್ ಇವಾಗಿಂದ ಮಕ್ಳಿಗೆ ಬೆಳೆಸಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ನೋಡ್ತಿದ್ದೀರಾ ಇದೆಲ್ಲ ಪ್ಯಾಕೆಟು, ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನು ಮಾಡಿಬಿಟ್ಟು ಮಾರ್ತಿದ್ದಾರೆ ಬೀಜ. ಎಲ್ಲ ರೇಟ್ ಕೂಡ ಕಡಿಮೆ ಇದೆ ಅವೆಲ್ಲ. ಸೊ ನಿಮ್ಗೆ 20-30 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಬೀಜಗಳು. ಇದು ಬ್ಯಾಗ್ಸ್, ಅಗ್ರಿಕಲ್ಚರ್ ಬ್ಯಾಗ್ಸ್. ಆಮೇಲೆ ಇಲ್ಲಿ ಬುಕ್ಸ್ ಇದೆ. ಸೊ ಇದು ನಮ್ಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು. ಕೃಷಿ ರಿಲೇಟೆಡ್ಡು ನಿಮ್ಗೆ ಏನಾದರೂ ತಿಳ್ಕೊಬೇಕು ಅಂತ ಇದ್ದರೆ ಅಲ್ಲಿ ಬುಕ್ಸ್ ಇಟ್ಟು ಏನಿದ್ವಲ್ಲ ಅವೆಲ್ಲ ತುಂಬ ಹೆಲ್ಪ್ಫುಲ್ಲು. ಆಮೇಲೆ ಅದನ್ನು ಬೇರೆ ಯಾವುದಕ್ಕೂ ಖರ್ಚು ಮಾಡೋದಕ್ಕಿಂತ ಅದನ್ನು ತಿಳ್ಕೊಬೇಕು ಅಂತಂದರೆ ಅದನ್ನು ತಗೊಂಡು ಓದೋದು ತುಂಬ ಒಳ್ಳೆಯದು. ಆಮೇಲೆ ಇಲ್ಲಿ ಇರೋ ಇದೆಲ್ಲ ಪ್ಲ್ಯಾಂಟ್ಸ್, ಇದು ಕೂಡ ಗಾರ್ಡನಿಂಗ್ ಪ್ಲ್ಯಾಂಟ್ಸೇ ಇರೋದು ಕಂಪ್ಲೀಟ್ಲಿ. ಬನ್ನಿ ಹಂಗೆ ಮುಂದೆ ನೋಡೋಣ ಏನೇನಿದೆ ಇನ್ನು. ಇದು ಬಂದು I think ಇದು ಕರಿಬೇವು, ಇದೆಲ್ಲ ಪ್ಲ್ಯಾಂಟ್ಸ್ ಇದೆ. ಇಲ್ಲಿ ಜಾಗ್ರಿ ಎಲ್ಲ ಮಾರ್ತಿದ್ದಾರೆ. ಸೊ ಸಾವಯವ ಬೆಲ್ಲ ಅದು ಎಲ್ಲ ಕಡಿಮೆ, ಡ್ರ್ಯಾಗನ್ ಫ್ರೂಟ್ಸು ಎಲ್ಲ ಇದೆ, ಅಂಜೂರ ಹಣ್ಣು, ಮಾವಿನಕಾಯಿ. ಸೊ ಆಲ್ಮೋಸ್ಟ್ ಎಲ್ಲದೂ ಕವರ್ ಮಾಡಿದ್ದೀವಿ. ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು. ನಮಗೂ ಕೂಡ ಅಷ್ಟೊಂದು ಟೈಮ್ ಇರಲಿಲ್ಲ. ಆಮೇಲೆ ಕ್ಲೋಸಿಂಗ್ ಟೈಮ್ ಬೇರೆ, ನಾವು ಸ್ಯಾಟರ್ಡೆ ಹೋಗಿದ್ದು ಫಸ್ಟ್ ಆಫ್ ಆಲು. ಸೊ ಸ್ವಲ್ಪ ಬೇಗ ಮುಗಿಸ್ಬೇಕಂತ ನಾವು ಅಷ್ಟಿದು ಮಾಡೋಕ್ಕಾಗಿಲ್ಲ. ಸೊ ನೋಡೋಣ ಮತ್ತೆ ಮುಂದೆ ಯಾವಾಗಾದರೂ ಕೃಷಿ ಮೇಳಕ್ಕೆ ಅಂತಲೇ ಬಿಡುವು ಮಾಡಿಕೊಂಡು ಬಂದು ಕಂಪ್ಲೀಟಾಗಿ ಒಂದು ಸರಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಪ್ರಯತ್ನ ಮಾಡ್ಬೇಕು. ಇದನ್ನು ಚೆನ್ನಾಗಿ ಮಾಡಿದ್ದಾರೆ ಎಲ್ಲದು ನೀಟಾಗಿ. ಸೊ ಮತ್ತೆ ಯಾವಾಗಾದರೂ ಬಂದು ಇಲ್ಲಿ ಒಂದು ವಿಸಿಟ್ ಹಾಕೋದು ತುಂಬ ಒಳ್ಳೆಯದು. ಸೊ ಫ್ರೀ ಇದ್ರಿ ಅಂತಂದರೆ ಅಲ್ಲಿ ಏನು ಕಂಪ್ಲೀಟ್ಲಿ ಓಪನ್ನೇ ಇದೆ.
ಓಕೆ, ಇವಾಗ ಕೃಷಿ ಸಂತೆ ಮುಗೀತು. ಅಲ್ಲಿರೋದೆಲ್ಲ ವೀಡಿಯೋಸು, ಲೈಕ್ ಎಲ್ಲ ಐಟಮ್ಸು, ಎಲ್ಲ ಪ್ಲ್ಯಾಂಟ್ಸು ನೋಡಿದ್ವಿ. ಇವಾಗ ನೆಕ್ಸ್ಟು ನಮಗೆ ಬೇಕಾಗಿರೋ ಐಟಮ್ಸ್ ನೋಡೋಕೆ ಸ್ವಲ್ಪ horticulture department ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇನೇನಿದೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
horticulture department ಹೋಗ್ತಾ ಹೋಗ್ತಾ ಇಲ್ಲಿ ಆನ್ the way ನಮಗೆ ಬರಬೇಕಾದ್ರೆ ಒಂದು ಕಂಡಿದ್ದೇನು ಅಂತಂದರೆ, ಇದು ಕೂಡ ಅನ್ಎಕ್ಸ್ಪೆಕ್ಟೆಡ್, ನಮ್ಗೆ ಇದು ಕೂಡ ಗೊತ್ತಿರಲಿಲ್ಲ ಇವತ್ತಿಲ್ಲಿ ಗಾಳಿಪಟ ಇವೆಂಟ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ಐಡಿಯಾ ಇರಲಿಲ್ಲ. ಸೊ ಆನ್ the way ಬರಬೇಕಾದ್ರೆ ಇಲ್ಲಿ ಗಾಳಿಪಟ ಇವೆಂಟ್ ಇದೆ ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಇದನ್ನು ನೋಡ್ಕೊಂಡು ಬಂದರೆ ಇಲ್ಲಿ ಫುಲ್ ಕಂಪ್ಲೀಟ್ಲಿ ಗಾಳಿಪಟ ಹಾರಿಸ್ತಾ ಇದ್ದಾರೆ. ಇದೊಂಥರ ಎಲ್ಲ ನಮ್ಮ ಸಾಂಸ್ಕೃತಿಕ ಕ್ರೀಡೆಗಳು. ಇತ್ತೀಚೆಗೆ ಇದನ್ನೆಲ್ಲ ಯಾರೂ ಮಾಡೋದೇ ಇಲ್ಲ, ಕಣ್ಣಿಗೆ ಬೀಳಲ್ಲ ಆ ರೇಂಜಿಗೆ
ನಶಿಸಿ ಹೋಗ್ತಾ ಇದ್ದಾವೆ. ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಮೇಂಟೈನ್ ಮಾಡಬೇಕು, ಇದ್ರ ಬಗ್ಗೆ ಸ್ವಲ್ಪ ಅರಿವು ಮೂಡಿಸ್ಬೇಕು, ಇವಾಗಿನ ಮಕ್ಕಳಿಗೆ ತಿಳಿಸಿ ಹೇಳ್ಬೇಕು ಸ್ವಲ್ಪ ಇದ್ರ ಬಗ್ಗೆ. ಅದರಿಂದ ಇದೆಲ್ಲ ಮುಂದಿನ ಪೀಳಿಗೆಗೆ ಇದು ಗೊತ್ತೇ ಇರಲ್ಲ ಕೆಲವೊಬ್ಬರಿಗೆ ಈ ಥರ ಒಂದು ಕ್ರೀಡೆ ಇತ್ತು ಅಂತಂದ್ಬಿಟ್ಟು. ಸೊ ಇವಾಗ ನಾವು ಬಂದಿರೋದು horticulture department, GKVK college. ಇದು ಹೆಚ್ಚು ಕಡಿಮೆ ಮೇನ್ ಎಂಟ್ರೆನ್ಸಿಂದ ಒಂದು 3 ಕಿಲೋಮೀಟ್ರ್ ಒಳಗಡೆ ಬರಬೇಕು. 3.5 ಕಿಲೋಮೀಟ್ರ್ ಒಳಗಡೆ ಬಂದಾಗ ನಿಮ್ಗೆ horticulture department ಸಿಗುತ್ತೆ. ಇದು ಕಂಪ್ಲೀಟ್ ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ ಒಳಗಡೆ. ಸೊ ಇಲ್ಲಿ ಏನೇನಿದೆ, ಇಲ್ಲಿ ಏನೇನು ಪ್ಲ್ಯಾಂಟ್ಸ್ ಇದೆ ನೋಡೋಣ ಸ್ವಲ್ಪ. ಸೊ ಇದು ಕಂಪ್ಲೀಟ್ ಇದು ನನ್ನ ನರ್ಸರಿ ಪ್ಲ್ಯಾಂಟ್ ಮಾಡ್ಕೊಂಡಿದ್ದಾರೆ. ತುಂಬ ಪ್ಲ್ಯಾಂಟ್ಸ್ ಇದೆ ಇಲ್ಲಿ ನರ್ಸರಿದು. ಸೊ ಒಂದೊಂದು ಒಂದೊಂದು ಪ್ಲ್ಯಾಂಟ್ಗಳು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಇಲ್ಲ ಅಂದರೂ ನಾವು ನೋಡ್ದಂಗೆ ಒಂದು 20ರಿಂದ 30 ಪ್ಲ್ಯಾಂಟ್ಗಳಿದ್ವು. ಅಷ್ಟು ದೊಡ್ಡ ನರ್ಸರಿ ಇದೆಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ. ಸೊ ನೀವು ನೋಡ್ತಿರ್ಬೋದು ಎಲ್ಲ ಥರ ಗಿಡಗಳು ಇವರು ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಮುಂದೆ. ಇಲ್ಲಿ ನೀವು ನೋಡೋ ಹಂಗೆ ಎಲ್ಲ ಥರದ ಗಿಡನೂ ಇದೆ. ಒಂದು ಔಷಧಿ ಗಿಡದಿಂದ ಹಿಡಿದು ಸಾಂಬಾರು ಪದಾರ್ಥ ಹಿಡ್ಕೊಂಡು ಒಂದು ಗಾರ್ಡನಿಂಗ್ ಪ್ಲ್ಯಾಂಟ್ಸು, ಆಮೇಲೆ ಫ್ಲವರ್ ಪ್ಲ್ಯಾಂಟ್ಸು, ಸೊ ತರಕಾರಿ, ಫ್ರೂಟ್ಸು, ಎಲ್ಲ ಥರದ ಪ್ಲ್ಯಾಂಟ್ಸು ಇವರು ಇಲ್ಲಿ ಇದು ಮಾಡ್ತಾರೆ. ಇದು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡ್ತಾರೆ, ಫಸ್ಟ್ ಇವ್ರು ಇಲ್ಲಿ ಡೆವಲಪ್ ಮಾಡಿಬಿಟ್ಟು ಇದನ್ನು ಡೆವಲಪ್ ಮಾಡಿರೋದನ್ನು ನೆಕ್ಸ್ಟ್ ಅಲ್ಲಿ ಸ್ಟಾರ್ಟಿಂಗಲ್ಲಿ ಅಗ್ರಿಕಲ್ಚರ್ ಇದು GKVK college ಸ್ಟಾರ್ಟಿಂಗಲ್ಲಿ ಒಂದು ನರ್ಸರಿ ಇದೆ, ಅಲ್ಲಿ ತೊಗೊಂಡೋಗಿಟ್ಟು ಅಲ್ಲಿಂದ ಸೇಲ್ ಮಾಡ್ತಾರೆ. ಬರೋರಿಗೆಲ್ಲ ಏನಾಗುತ್ತೆ, ಇನಿಷಿಯಲಿ ಸ್ಟಾರ್ಟಿಂಗ್ ಅದು ಕಣ್ಣಿಗೆ ಬೀಳುತ್ತೆ, ಅಲ್ಲಿಗೆ ಹೋಗ್ತಾರೆ ಜಾಸ್ತಿ ಜನ. ಆ್ಯಕ್ಚುಲಿ ಡೆವಲಪ್ಮೆಂಟ್ ಆಗೋದು ಇಲ್ಲಿ. ಇದು ಒಳಗಡೆ 3-3.5 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಇಲ್ಲಿ ಬರೋಕ್ಕೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ರೂಟು ಗೊತ್ತಿರಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಸಿಕ್ತು ಅಂದ್ಬಿಟ್ಟು ಅಲ್ಲೇ ತಗೊಂಡು ಹೋಗ್ತಾರೆ. ಆದರೆ ಏನಂತಂದರೆ ಅಲ್ಲಿ ಬರೋ ಗಿಡ ಎಲ್ಲನೂ ಇಲ್ಲಿ ಡೆವಲಪ್ಮೆಂಟ್ ಆಗೋದು. ಅಲ್ಲಿ ಇರೋದಕ್ಕಿಂತ ಜಾಸ್ತಿ ಒಂದು ಏನು ಅಂತಂದರೆ ವೆರೈಟಿಗಳು ನಿಮಗಿಲ್ಲಿ ಸಿಗುತ್ತೆ ಬಂದು ಇಲ್ಲಿ ನೋಡಿದರೆ. ಆಮೇಲೆ ಪ್ರೈಸ್ ಡಿಫ್ರೆನ್ಸ್ ಕೂಡ ಅನ್ನಿಸ್ತು ನಮಗೆ. ಯಾಕಂತಂದರೆ ಅದೇನೋ ಗೊತ್ತಿಲ್ಲ, ಅಲ್ಲಿ ಪ್ರೈಸ್ಗೂ ಇಲ್ಲಿ ಪ್ರೈಸ್ಗೂ ಒಂದು ಫಾರ್ ಎಕ್ಸಾಂಪಲ್ ಅಲ್ಲಿ 100 ರೂಪಾಯಿ ಒಂದು ಗಿಡ, ಯಾವುದೋ ಒಂದು ಗಿಡ 100 ರೂಪಾಯಿಗೆ ಸೇಲ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ನಿಮ್ಗೆ ಅದೇ ಗಿಡ 60 ರೂಪಾಯಿಗೆ ಸಿಗುತ್ತೆ. ಅಲ್ಲಿ ಯಾವುದೋ ಒಂದು ಗಿಡ 150 ರೂಪಾಯಿಗೆ ಸೇಲ್ ಆಗ್ತಾ ಇದೆ ಅಂತಂದರೆ ಇಲ್ಲಿ 100 ರೂಪಾಯಿಗೆ ಸಿಗುತ್ತೆ. ಹೆಚ್ಚು ಕಡಿಮೆ ಅಲ್ಲಿಗೂ ಇಲ್ಲಿಗೂ ಒಂದು 30% ಒಂದು ಪ್ರೈಸ್ ಡಿಫ್ರೆನ್ಸ್ ಇದೆ. ಸೊ ಸಡನ್ನಾಗಿ ಬಂದ ತಕ್ಷಣ ಅಲ್ಲೇ ತಗೊಳ್ಳೋದಕ್ಕಿಂತ ಪ್ಲ್ಯಾಂಟ್ಸು ಇಲ್ಲಿ ಒಳಗಡೆ ಬಂದು ಒಂಚೂರು ಇಲ್ಲಿ ನೋಡಿ ಎಕ್ಸ್ಪ್ಲೋರ್ ಮಾಡಿಕೊಂಡು ಒಳಗೆ ಒಂದು 3 ಕಿಲೋಮೀಟ್ರ್ ಒಳಗಡೆ ಬರೋದಾಗತ್ತೆ. ಯಾರಾದರೂ ಕೇಳಿದರೆ, ಅಲ್ಲಿ ಓದ್ತಾ ಇರೋ ಸ್ಟೂಡೆಂಟ್ಸಿಗೆ ಕೇಳಿದರೆ ದಾರಿ ಹೇಳ್ತಾರೆ, ಏನೂ ತೊಂದರೆ ಇಲ್ಲ. ಅಥವಾ ನೀವು ಗೂಗಲ್ ಮ್ಯಾಪಲ್ಲೇ horticulture department GKVK college ಅಂತ ಹಾಕಿದರೂ ಕೂಡ ದಾರಿ ತೋರಿಸುತ್ತೆ. ಸೊ ಬಂದು ಇಲ್ಲೆಲ್ಲದನ್ನು ಎಕ್ಸ್ಪ್ಲೋರ್ ಮಾಡಿ ನಿಮಗೇನಾದರೂ ಇಲ್ಲಿ ಇಷ್ಟ ಆದರೆ ಇಲ್ಲೇ ಬಿಲ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲಿ ಕೂಡ ಬಿಲ್ಲಿಂಗ್ ಸೆಂಟ್ರ್ ಇದೆ ಇವ್ರದ್ದು. ಸೊ ಇಲ್ಲೇ ಬಿಲ್ ಮಾಡಿಸ್ಕೊಂಡು ಅಲ್ಲಿಗೆ ಇಲ್ಲಿಗೂ 30% ಅಂತೂ ಆರಾಮಾಗಿ ಕಡಿಮೆ ಇದೆ ಪ್ರೈಸ್ ರೇಟು. ಆರಾಮಾಗಿ ಇದನ್ನು ಬಿಲ್ ಮಾಡ್ಕೊಂಡು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ನೀವು ಆನ್ಲೈನ್ ಪೇಮೆಂಟ್ ಆಗಲಿ ಅಥವಾ ಕಾರ್ಡ್ ಟ್ರಾನ್ಸಾಕ್ಷನು ಇದೆಲ್ಲ ಯಾವುದೂ ಇರಲ್ಲ ಇಲ್ಲಿ. ನೀವು ಬರಬೇಕಾದ್ರೆ ಕ್ಯಾಶ್ ತೊಗೊಂಡೇ ಬರಬೇಕು. ಸೊ ಕ್ಯಾಶ್ ತೊಗೊಂಬಂದ್ರೇ ಒಳ್ಳೆಯದು. ಸುಮ್ಮನೆ ಬಂದು ಆಮೇಲೆ ಪ್ಲ್ಯಾಂಟು ಅಥವಾ ಏನೋ ಇಷ್ಟ ಆಗಿ ನಿಮಗೆ ತೊಗೊಳಕ್ಕಾಗದೆ ವಾಪಸ್ ಹೋಗ್ಬೇಡ್ರಿ. ಕ್ಯಾಶ್ ತೊಗೊಂಬರೋದು ಒಳ್ಳೇದು ಇಲ್ಲಿಂದ ಇಲ್ಲಿಗೆ ಬಂದರೆ. ಸೊ ಬನ್ನಿ, ಇನ್ನೂ ಏನೇನಿದೆ ಎಕ್ಸ್ಪ್ಲೋರ್ ಮಾಡೋಣ, ನೋಡೋಣ ಇದನ್ನು ಸ್ವಲ್ಪ.
ನಾವು ಇಲ್ಲಿ GKVKಗೆ ನಮ್ಮದೇನು ಪ್ಲ್ಯಾನಡ್ ಅಂತ ಏನೂ ಇಲ್ಲ ವಿಸಿಟ್. ನಾವು ಸುಮ್ಮನೆ ಒಂದೆರಡು ನಮ್ಗೆ ಪೆಪ್ಪರ್ ಪ್ಲ್ಯಾಂಟ್ ಬೇಕಾಗಿತ್ತು, ನೋಡೋಣ ಸಿಗುತ್ತಾ ಇಲ್ಲಿ ಅಂತಂದ್ಬಿಟ್ಟು ಬಂದಿದ್ವಿ. ಇದು ನೀವು ನಿಮಗೆ ಲೊಕೇಶನ್ ಹೇಳಬೇಕು ಅಂತಂದರೆ ಎಕ್ಸಾಕ್ಟ್ಲಿ ಇದು ಮಾಲ್ ಆಫ್ ಏಷ್ಯಾ ಪಕ್ಕದಲ್ಲೇ ಇದೆ. ಮಾಲ್ ಆಫ್ ಎಲ್ಲರೂ ಇವಾಗ ವೀಕೆಂಡ್ಸು ಅಂತ ಅಂದರೆ ಮಾಲ್ ಆಫ್ ಏಷ್ಯಾ ಹಾಗೆ ಹೀಗೆ ಪಬ್ಬು ಗಿಬ್ಬು ಅಂದ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಸುತ್ತಾಡ್ತೀರ. ಆ ಮಾಲ್ ಆಫ್ ಏಷ್ಯಾ ಬಂದವರೇ ಜಸ್ಟ್ ಒಂದು I think ಅಲ್ಲಿಂದ ಒಂದು 200 ಮೀಟ್ರ್ ಆಗುತ್ತೆ. ಕಂಪ್ಲೀಟ್ಲಿ ಇದು ಏನು GKVK college ಇದೆಯಲ್ಲ, ಕಂಪ್ಲೀಟ್ಲಿ ಓಪನ್ ಫಾರ್ ಪಬ್ಲಿಕ್ಕು. ಯಾರಾದರೂ ಬಂದು ಆರಾಮಾಗಿ ನೋಡಿಕೊಂಡು ತಿರುಗಾಡ್ಕೊಂಡು ಹೋಗ್ಬೋದು. ಅಲ್ಲಿಗೆ ಬರೋರು ಅಟ್ಲೀಸ್ಟ್ ಅಕ್ಕಪಕ್ಕ ಅಲ್ಲಿ ಬರೋರು ಒಂಚೂರು ಈ ಕಡೆ GKVK ಕಾಲೇಜಿಗೆ ಏನಾದರೂ ಬಂದು ನೀವು ಒಂದು ಸರಿ ಏನಾದರೂ ವಿಸಿಟ್ ಮಾಡಿದ್ರಿ ಅಂತಂದರೆ ಒಂಥರ ಅಷ್ಟು ಸಿಟಿ ಮಧ್ಯದಲ್ಲಿ ಏನೋ ಒಂಥರ ಕಾಡು ಫೀಲ್ ನಿಮಗೆ ಕಂಪ್ಲೀಟ್ಲಿ. ಇಲ್ಲಿ ಎಕ್ಸ್ಪ್ಲೋರ್ ಮಾಡೋವಂಥದ್ದು ತುಂಬ ಇದೆ, ತಿಳ್ಕೊಬೇಕಾಗಿರೋಂಥದ್ದು ತುಂಬ ಇದೆ. ಫ್ರೀ ಟೈಮಲ್ಲಿ ಇಲ್ಲಿ ಬಂದು ಒಂದು ವಿಸಿಟ್ ಹಾಕಿದರೆ ಏನೂ ಲಾಸ್ ಇಲ್ಲ ನಿಮಗೆ. ಇಲ್ಲಿ ನೀವು ತಿಳ್ಕೊಳ್ಳೋದೇ ಜಾಸ್ತಿ ಹೊರತು ನಿಮಗೆ ಲಾಸ್ ಆಗೋಂಥದ್ದು ಎಂಥದ್ದು ತೊಂದರೆ ಇಲ್ಲ. ಸೊ ಇಷ್ಟು ಹೇಳಿ ನಂದೊಂದು ಈ ಚಿಕ್ಕ ವೀಡಿಯೋನ ಮುಗಿಸ್ತೀನಿ. Thank you.